ಕ್ರಿಯಾರ್ಥಕ ಪ್ರತ್ಯಯಗಳು. ಕ್ರಿಯಾರ್ಥಕ ಪ್ರತ್ಯಯಗಳನ್ನು ಅವುಗಳ ಅರ್ಥ ಮತ್ತು ರಚನೆಯನ್ನು ಆಧರಿಸಿ ಐದು ವರ್ಗಗಳನ್ನಾಗಿ ವರ್ಗೀಕರಿಸಲಾಗುತ್ತದೆ. ಅವೆಂದರೆ: ಒಂದು. ಆಖ್ಯಾತ ಪ್ರತ್ಯಯಗಳು, ಎರಡು. ಕಾಲವಾಚಕ ಪ್ರತ್ಯಯಗಳು, ಮೂರು. ಪ್ರೇರಣಾರ್ಥಕ ಪ್ರತ್ಯಯಗಳು, ನಾಲ್ಕು. ವಿದ್ಯರ್ಥಕ ಪ್ರತ್ಯಯಗಳು, ಐದು. ನಿಷೇಧಾರ್ಥಕ ಪ್ರತ್ಯಯಗಳು. ಪೂರ್ಣಕ್ರಿಯಾಪದಗಳ ರಚನೆಗೆ ಕಾಲವಾಚಕ ಮತ್ತು ಆಖ್ಯಾತ ಪ್ರತ್ಯಯಗಳು ನೆರವಾದರೆ, ಪ್ರೇರಣಾರ್ಥಕ ಕ್ರಿಯಾಪದಗಳ ರಚನೆಗೆ ಪ್ರೇರಣಾರ್ಥಕ ಪ್ರತ್ಯಯಗಳು ನೆರವಾಗುತ್ತವೆ. ಹಾಗೆಯೇ ವಿದ್ಯರ್ಥಕ ಕ್ರಿಯಾಪದಗಳ ರಚನೆಗೆ ವಿದ್ಯರ್ಥಕ ಪ್ರತ್ಯಯಗಳು ನೆರವಾದರೆ, ನಿಷೇಧಾರ್ಥಕ ಕ್ರಿಯಾಪದಗಳ ರಚನೆಗೆ ನಿಷೇಧಾರ್ಥಕ ಪ್ರತ್ಯಯಗಳು ನೆರವಾಗುತ್ತವೆ. ಈ ಎಲ್ಲ ಪ್ರತ್ಯಯಗಳ ಸಹಾಯವಿಲ್ಲದೆ ಪೂರ್ಣಕ್ರಿಯಾಪದಗಳನ್ನು ರಚಿಸಿಕೊಳ್ಳಲು ಸಾಧ್ಯವಿಲ್ಲ. ಕ್ರಿಯಾಧಾತುಗಳಿಗೆ ಕಾಲವಾಚಕ ಪ್ರತ್ಯಯಗಳ ಅನಂತರ ಆಖ್ಯಾತ ಪ್ರತ್ಯಯಗಳು ಸೇರಿ ಪೂರ್ಣ ಕ್ರಿಯಾಪದಗಳು ಸೃಷ್ಟಿಯಾಗುವುದರಿಂದ ಕ್ರಿಯಾಪದಗಳ ರಚನೆಯಲ್ಲಿ ಕಾಲವಾಚಕ ಪ್ರತ್ಯಯ ಹಾಗೂ ಆಖ್ಯಾತ ಪ್ರತ್ಯಯಗಳು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅಲ್ಲದೆ ಪುಂ, ಸ್ತ್ರೀನಪುಂ ಎಂಬ ಈ ಮೂರು ಬಗೆಯ ಲಿಂಗಸೂಚಕ ಪ್ರತ್ಯಯಗಳು, ಏಕ, ಬಹು ಎಂಬ ಈ ಎರಡು ಬಗೆಯ ವಚನಗಳು ಹಾಗೂ ಪ್ರಥಮ, ಉತ್ತಮ, ಮಧ್ಯಮ ಎಂಬ ಈ ಮೂರು ಬಗೆಯ ಪುರುಷವಾಚಕ ಪ್ರತ್ಯಯಗಳು ಆಖ್ಯಾತ ಪ್ರತ್ಯಯಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಆಖ್ಯಾತ ಪ್ರತ್ಯಯಗಳು ಸಂದರ್ಭೋಚಿತವಾಗಿ ಕ್ರಿಯಾಪದಗಳಿಗೆ ಬಂದು ಸೇರಿ ಪೂರ್ಣಕ್ರಿಯಾಪದಗಳು ರಚನೆಯಾಗುತ್ತವೆ. ಆಖ್ಯಾತ ಪ್ರತ್ಯಯಗಳು. ಆಖ್ಯಾತ ಪ್ರತ್ಯಯಗಳೆಂದರೆ ಕ್ರಿಯಾಧಾತುಗಳಿಗೆ ಹತ್ತುವ ಪ್ರತ್ಯಯಗಳು. ಕ್ರಿಯಾಧಾತುಗಳಿಗೆ ಹತ್ತುವ ಪ್ರತ್ಯಯಗಳಲ್ಲಿ ಆಖ್ಯಾತ ಪ್ರತ್ಯಯಗಳು ಪ್ರಮುಖವಾಗಿವೆ. ಆಖ್ಯಾತ ಪ್ರತ್ಯಯಗಳು ಈ ಕೆಳಗಿನಂತಿವೆ: ಅನು, ಅಳು, ಅರು, ಅದು, ಅವು, ಉದು, ಉವು, ಎ, ಇರಿ, ಇವು, ವು, ವಿ, ಏನು, ಏನೆ, ಈನಿ, ಏನಿ, ಈವಿ, ಈಯೆ, ಈಯ, ಈ, ಈರಿ, ಆನೆ, ಆರೆ, ಆಳೆ, ಅದೆ, ಅವೆ ಇತ್ಯಾದಿ. ಪುರುಷವಾಚಕಗಳಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ ಹಾಗೂ ಪ್ರಥಮ ಪುರುಷ ಎಂದು ಮೂರು ಬಗೆ. ಉತ್ತಮ ಪುರುಷವೆಂದರೆ ತಾನು ಅಥವಾ ಒಬ್ಬ ವ್ಯಕ್ತಿ. ಮಧ್ಯಮ ಪುರುಷ ಎಂದರೆ ಇನ್ನೊಬ್ಬ ವ್ಯಕ್ತಿ. ಪ್ರಥಮ ಪುರುಷವೆಂದರೆ ಮೂರನೆಯ ವ್ಯಕ್ತಿ. ಈ ಪುರುಷವಾಚಕ ಪ್ರತ್ಯಯಗಳು ತಮಗೆ ಅನುಗುಣವಾಗಿ ಬೇರೆ ಬೇರೆ ಪ್ರತ್ಯಯಗಳನ್ನು ಪಡೆದುಕೊಳ್ಳುತ್ತವೆ. ಈ ಪುರುಷವಾಚಕ ಪ್ರತ್ಯಯಗಳನ್ನು ಸಾರ್ವನಾಮಿಕ ಪ್ರತ್ಯಯಗಳು ಎಂತಲೂ ಕರೆಯಲಾಗುತ್ತದೆ. ಪುರುಷಗಳಲ್ಲಿ ಪುಲ್ಲಿಂಗ ಗಂಡನ್ನು, ಸ್ತ್ರೀಲಿಂಗ ಹೆಣ್ಣನ್ನು ಹಾಗೂ ನಪುಂಸಕಲಿಂಗ ಬುದ್ಧಿ ಇಲ್ಲದುದನ್ನು ಸೂಚಿಸುತ್ತವೆ. ಒಂದು ವಸ್ತು, ಒಂದು ಪ್ರಾಣಿ ಅಥವಾ ಒಬ್ಬ ವ್ಯಕ್ತಿಯನ್ನು ಕುರಿತದ್ದು ಏಕವಚನ. ಒಂದಕ್ಕಿಂತ ಹೆಚ್ಚು ವಸ್ತು, ವ್ಯಕ್ತಿ, ಪ್ರಾಣಿಯನ್ನು ಕುರಿತದ್ದು ಬಹುವಚನ. ಕಾಲಗಳಲ್ಲಿ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ಕಾಲ ಎಂದು ಮೂರು ಪ್ರಕಾರಗಳು. ಈಗ ನಡೆಯುತ್ತಿರುವುದೇ ವರ್ತಮಾನ ಕಾಲ. ಹಿಂದೆ ನಡೆದದ್ದು ಭೂತಕಾಲ. ಮುಂದೆ ನಡೆಯುವುದು ಭವಿಷ್ಯತ್ಕಾಲ. ಪುರುಷ, ಲಿಂಗ, ವಚನ ಇವುಗಳಿಗೆ ಸಂಬಂಧಿಸಿದ ಪ್ರತ್ಯಯಗಳು ಕ್ರಿಯಾಪದದ ರಚನೆಯಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಹತ್ತುತ್ತವೆ.
ಹೊಸಗನ್ನಡ ಕಾಲವಾಚಕ ಪ್ರತ್ಯಯಗಳಲ್ಲಿ ಉತ್ತ, ದ ಹಾಗೂ ವ ಇವು ಬಹುಪ್ರಮುಖವಾಗಿವೆ. ಉತ್ತ ಎಂಬುದು ವರ್ತಮಾನ ಪ್ರತ್ಯಯ, ದ ಎಂಬುದು ಭೂತಕಾಲ ಪ್ರತ್ಯಯ, ವ ಎಂಬುದು ಭವಿಷ್ಯತ್ಕಾಲ ಪ್ರತ್ಯಯ. ಧಾತುಗಳಲ್ಲಿ ಮೂಲ ಅಥವಾ ಸಾಧಿತ ಧಾತುಗಳು, ಕಾಲವಾಚಕ ಪ್ರತ್ಯಯಗಳು ಹಾಗೂ ಲಿಂಗವಚನ ಪುರುಷ ನಿರ್ದೇಶಕ ಆಖ್ಯಾತ ಪ್ರತ್ಯಯಗಳು ಸೇರಿ ಬೇರೆ ಬೇರೆ ಪೂರ್ಣಕ್ರಿಯಾಪದಗಳು ರಚನೆಯಾಗುತ್ತವೆ. ಅಂತೆಯೇ ಕ್ರಿಯಾಪದಗಳ ರಚನೆಯಲ್ಲಿ ಈ ಆಖ್ಯಾತ ಮತ್ತು ಕಾಲವಾಚಕ ಪ್ರತ್ಯಯಗಳ ಪಾತ್ರ ತುಂಬಾ ಮುಖ್ಯವಾದುದು. ಅ. ವರ್ತಮಾನ ಕಾಲ. ವರ್ತಮಾನ ಕಾಲದಲ್ಲಿ ವಿವಿಧ ಲಿಂಗ, ಪುರುಷ, ವಚನಗಳಿಗೆ ಅನ್ವಯವಾಗುವ ಹೊಸಗನ್ನಡದ ಆಖ್ಯಾತ ಪ್ರತ್ಯಯಗಳನ್ನು ಈ ಕೆಳಗಿನಂತೆ ನೋಡಬಹುದು. ಒಂದು. ಉತ್ತಮ ಪುರುಷ ಏಕವಚನ ಏನೆ ಇನಿ, ಬಹುವಚನ ಏನಿ ಈವಿ. ಎರಡು. ಮಧ್ಯಮ ಪುರುಷ ಏಕವಚನ ಈಯೆ ಈಯ, ಬಹುವಚನ ಈ ಈರಿ. ಮೂರು. ಪ್ರಥಮ ಪುರುಷ ಏಕವಚನ ಪುಲ್ಲಿಂಗ ಆನೆ, ಸ್ತ್ರೀಲಿಂಗ ಆಳೆ, ನಪುಂಲಿಂಗ ಏಕವಚನ ಅದೆ, ಬಹುವಚನ ಅವೇ.